ಸರಿ ಹೆಡ್ ಲೈಟ್ ಹೆಡ್ ವೇಟ್ ಮಾಡಿ ವೇಟ್ ಮಾಡಿ ಸಾಕಾಗಿದೆ. ಹೌದು. ನಾನು ಹೇಳಿರೋ ಸ್ಟಾರ್ ಅಲ್ಲಿ ಕಾಯ್ತಾ ಇದ್ದಾರೆ. ಓಕೆ. ಟೈಮ್ ಆಗ್ತಾ ಇದೆ. ಓಕೆ. ಯಾರು ಅಂತ ಇಂಟ್ರೊಡ್ಯೂಸ್ ಮಾಡೋಣ. ಪಕ್ಕಾ. ಯಾರು ಇರಬಹುದು ಅಂತ ಏನಾದ್ರೂ ಐಡಿಯಾ ಇದೆಯಾ ನನಗೆ ಐಡಿಯಾ ಬರ್ತಾ ಇದೆ ಈಗ. ಈಗ ಆ ಕಡೆ ಬೇರೆ ತಿರ್ಕೊಂಡು ಕ್ಯಾಂಡಲ್ ಹಚ್ತಾ ಇದ್ದಾರೆ. ಓಕೆ. ಫೈ ಸಿಂಪಲ್ ಆಗಿ ಹೇಳ್ತೀನಿ. ಕನ್ನಡ ಚಿತ್ರರಂಗದ ದಿ ಡೈನಾಮಿಕ್ ಇವತ್ತು ನಮ್ಮ ಜೊತೆಯಲ್ಲಿ ಎನ್ಕೌಂಟರ್ ಮಾಡಕ್ಕೆ ಬಂದಿರುವಂತದ್ದು. ಸರಿ ಎನ್ಕೌಂಟರ್ ನಾವು ಮಾಡ್ತೀವ ನಾವು ಆಗ್ತೀವ ಅಲ್ಲ ಅಲ್ಲ ನನಗೇನು ಗೊತ್ತಾ ಡೌಟ್ ಬರ್ತಿದ್ದಾಗ ಕ್ಯಾಂಡಲ್ ಹಚ್ತಾ ಇದ್ರಿ ಅಂತ ಇಲ್ಲಿನ ಪದ್ಧತಿ ಯೂಶಲ್ ಆಗಿ ಯಾವುದೇ ಚರ್ಚ್ಗೆ ಹೋದ್ರು ಏನಾದರೂ ಬೇಡ್ಕೊಂಡು ಒಂದು ಕ್ಯಾಂಡಲ್ ಹಚ್ಚಿದ್ರೆ ನಾವು ಬೇಡ್ಕೊಳ್ಳೋದು ಪೂರೈಕೆ ಆಗುತ್ತೆ ಅನ್ನೋದು ನೆರವೇರುತ್ತೆ ಅನ್ನೋದೊಂದು ನಂಬಿಕೆ ಸೊ ಸಿನಿಮಾ ಹಿಟ್ ಆಗಲಿ ಅಂತ ಒಂದು ಕ್ಯಾಂಡಲ್ ನಾವೆಲ್ಲ ಸೇಫ್ ಆಗಿರ್ಲಿ ಅಂತ ಇನ್ನೊಂದು ನಾವು ಕ್ಯಾಂಡಲ್ವಾಗ್ಲಿಂದ ಕೂಡ ಹೇಳ್ತಾ ಇದ್ವಿ ಸರ್ ಯಾರು ಸ್ಟಾರ್ ಬರ್ತಾರೆ ಆಮೇಲೆ ಒಂದು ಬಗ್ಗೆ ಮಾತಾಡ್ತಿದ್ವಿ ಆಮೇಲೆ ಇನ್ನೊಂದಷ್ಟು ಅಡ್ವೆಂಚರಸ್ ಇರುತ್ತೆ ಅಂತ ಕುತ್ಕೊಂಡು ಮಾತಾಡೋಣ ಒಂದ್ ಹತ್ತು ನಿಮಿಷ ಸಿನಿಮಾ ಬಗ್ಗೆ ಮಾತಾಡೋಣ ಸರ್ ಮೀನ್ ಲೈಕ್ ನಾನು ಪ್ರಜ್ವಲ್ ಸರ್ ಜೊತೆ ಕೆಲಸ ಮಾಡಿದ್ದೀನಿ ಒಂದೆರಡು ಸಿನಿಮಾಗೆ ಇಂಟರ್ವ್ಯೂ ಮಾಡಿದ್ರೆ ಅವ್ರ ಬಗ್ಗೆ ನನಗೆ ತುಂಬಾ ಗೊತ್ತು ಯೂಶ್ವಲಿ ಅವರು ಇಷ್ಟು ಇಂಟ್ರೆಸ್ಟ್ ತೋರಿಸಿದಾರೆ ಅಂದ್ರೆ ಸಿನಿಮಾದಲ್ಲಿ ಸುಮಾರು ವಿಷಯಗಳಿದೆ ಅದು ಈ ಮಿಡ್ ನೈಟ್ ಅಲ್ಲಿ ಇಂತ ಒಂದು ಜಾಗಕ್ಕೆ ಬಂದಿದ್ದಾರೆ ಅಂದ್ರೆ ದೇರ್ ವಿಲ್ ಬಿ ಸ್ಪೆಷಲ್ ವಿತ್ ರಾಕ್ಷಸ 12 ಗಂಟೆ ಆಯ್ತಾ ಬೈ ಬಂದಿದೆ ಆ ಇನ್ನೊಂದು 12 ಸೋ ಹಾಗೆ ವಿಚಾರ ತುಂಬಾ ತಿಳ್ಕೊಂಡಿದ್ದೆ बिकॉज ಅದೊಂದು ಟೀಸರ್ ಬಿಟ್ವೀನ್ ಇದೆ ಒಂದು ಒಂದು ಕಾಲ ನಿಮಿಷದ್ದು ಅಲ್ಟಿಮೇಟ್ ಆಗಿದೆ ಅದರಲ್ಲಿ ನಾನು ನಿಮ್ಮನ್ನ ಪೊಲೀಸ್ ಅನ್ಬೇಕಾ ಅಥವಾ ಗ್ಯಾಂಗ್ಸ್ಟರ್ ಅನ್ಬೇಕಾ ನನಗೆ ಒಂದು ಡೌಟ್ ಇದೆ ಡೌಟ್ ಜೊತೆನಲ್ಲಿ ಸರ್ ಹನ್ನೆರಡು ಗಂಟೆ ರಾತ್ರಿನಲ್ಲಿ ಇಂಡಿಯಾದ ಮೋಸ್ಟ್ ಹಾಂಟೆಡ್ ಟಾಪ್ ಟೆನ್ ಅಲ್ಲಿರುವಂತಹ ಇನ್ ಇಂಡಿಯಾ ಇದೆ ನಾವು ಇವತ್ತು ಇಲ್ಲಿಗೆ ಬಂದಿದೀವಿ ನೀವು ಬಂದಿದ್ರ ಅಂತ ರಾಕ್ಷಸ ಇಂಪಾರ್ಟೆಂಟ್ ಆಕ್ಚುಲಿ ಬಿಸ್ಕೆಟ್ ಚೆನ್ನಾಗಿ ಕೊಡ್ತಿದ್ರೆ ಆವಾಗ್ಲಿಂದ ಫೀಲ್ ಆಗ್ತಿದೆ ಇನ್ನೇನು ಯಾರಾದರೂ ಇದ್ದಾರೆ ಅಂತ ಹೇಳಿ ಅನ್ಸಿಲ್ವಾ ವಾನಿ ಲಾಗ್ಲಿನ ಯಾ ಅದ ಬರುವಾಗ ಅನಿಸ್ತಾ ಆ ಪಾಸಿಂಗ್ ಇಬ್ರು ಒಂದೇ ಸತಿ ಇಲ್ಲೇ ತಿರುಗಿದ್ರು ಹೌದು ಅನಿಸ್ತಲ್ಲ ಆವಾಗ ಏನು ಅನಿಸ್ತು ನಾನು ಬೇರೆ ಇಲ್ಲಿದ್ದೆ ಆಕ್ಚುಲಿ ಇಲ್ಲಿ ನಾವು ನಡ್ಕೊಂಡು ಬರಬೇಕಾದ್ರೆ ನೀವು ಬರೋದು ಒಂದು ಕಾಲ್ ಗಂಟೆ ಲೇಟ್ ಆಗಿದೆ ಆ ಕಾಲ್ ಗಂಟೆ ನನಗೆ ಸುಮಾರು ಅನ್ಸ್ಬಿಟ್ಟಿದೆ ಹೌದಾ ಫೈನ್ ಸರ್ ಇದೇ ಫೆಬ್ರವರಿ ಇಪ್ಪತ್ತೆಂಟಕ್ಕೆ ರಾಕ್ಷಸ ರಿಲೀಸ್ ಆಗ್ತಿರೋಂಥದ್ದು ಮೋಸ್ಟ್ ಎಕ್ಸ್ಪೆಕ್ಟೆಡ್ ಸಿನಿಮಾ ಕನ್ನಡ ಚಿತ್ರರಂಗದಲ್ಲಿ ಏನಕ್ಕೆ ಅಂದರೆ ಪ್ರಸನ್ನ ಥಿಯೇಟರ್ನ ನೀವು ಟೀಸರ್ ರಿಲೀಸ್ ಮಾಡೋದ ಮೇಲೆ ಆ ವೇವ್ ಕ್ರಿಯೇಟ್ ಆಯ್ತು ಅದು ದ ಹಾರರ್ ವೇವ್ ಹೇಳಿ ರಾಕ್ಷ ಯಾರು ಸೊ ಈಗ ನಾವು ಇರೋ ಜಾಗಕ್ಕೂ ಒಂದು ಇತಿಹಾಸ ಇದೆ ಇದರದ್ದೇ ಒಂದು ಕವತೆ ಇದೆ ಆ್ಯಂಡ್ ಇಟ್ಸ್ ಆಲ್ ಫ್ಯಾಕ್ಟ್ಸ್ ಅಂದರೆ ಏನೇ ಒಂದು ಇವತ್ತು ಯಾರು ಕಥೆಗಳು ಹೇಳ್ತಿದ್ದಾರೆ ಇದಕ್ಕೆ ಒಂದು ಒಂದಷ್ಟು ಜನನ ಕೆಳಗಡೆ ಟೌನಲ್ಲಿ ಹೌದು ಮಾತಾಡ್ಸ್ಕೊಂಡು ಬಂದ್ವಿ ಕೆಲವ್ರು ಹೆದ್ರಿಕೊಂಡ್ರು ಮಾತಾಡೋದಕ್ಕೆ ಅದ್ರ ಬಗ್ಗೆ ಕೆಲವ್ರು ಹೇಳಿದ್ರು ನೀವೇ ಡೈರೆಕ್ಟಾಗಿ ಮಾತಾಡ್ಸಿದ್ರಾ ಹಾಂ ಹೋಗ್ಬಿಟ್ಟು ಒಂದಷ್ಟು ಅಂಗಡಿಗಳಿಗೆ ಹೋಗಿ ಸುಮ್ಮನೆ ಅದೇ ಟೀಮ್ ಫಾಲೋ ಮಾಡಿದ್ರು ಹಾಗೆ ಹೋಗಿ ಒಂದಷ್ಟು ಜನನ ಮಾತಾಡಿಸ್ದೆ ಕೆಲವರು ಮಾತಾಡೋಕ್ಕೆ ಎದುರು ಅದ್ರ ಬಗ್ಗೆ ಕೆಲವರು ಕೆಲವು ವಿಷಯಗಳನ್ನ ಬಿಟ್ಕೊಟ್ರು ಬಟ್ ಅದೇ ಏನೇ ಒಂದು ಕತೆ ಹುಟ್ಟಬೇಕಂದ್ರೆ ಹಿಂದೆ ಒಂದು ಇತಿಹಾಸ ಇರಬೇಕು ಹೌದು ಆ್ಯಂಡ್ ಸಮ್ ಕ್ಯಾನ್ ಬಿ ಫಾಲ್ಸ್ ಆ್ಯಂಡ್ ಸಮ್ ಕ್ಯಾನ್ ಬಿ ಟ್ರೂ ಬಟ್ ರಾಕ್ಷಸ ಕತೆ ಈಸ್ ಟ್ರೂ ಬ್ರಹ್ಮ ರಾಕ್ಷಸ ಹೇಗೆ ಹುಟ್ಕೊಂಡಿದ್ದು ಅಲ್ಲಿಂದ ಜರ್ನಿ ಏನಾಯಿತು ರಾಮಾನುಚಾರ್ಯರು ಈಗ ಬ್ರಹ್ಮ ರಾಕ್ಷಸನ ಕ್ಯಾಪ್ಚರ್ ಮಾಡಿದ್ರು ಇವೆಲ್ಲವೂ ನಮ್ಮ ಇತಿಹಾಸದಲ್ಲಿ ಸೊ ಆ ಇತಿಹಾಸನ ಮುಂದುವರಿಸೋ ಕಥೆ ಇದು ರಾಕ್ಷಸ ಸೊ ಬ್ರಹ್ಮ ರಾಕ್ಷಸ ಮತ್ತು ಈ ರಾಕ್ಷಸ ನಡುವೆ ಇರುವಂಥ ಒಂದು ಗೊಂದಲ ಆ್ಯಂಡ್ ಫೈಟ್ ಸೊ ಅದೇ ರಾಕ್ಷಸ ಇಟ್ಸ್ ಒನ್ ಆನ್ ಒನ್ ನನಗೆ ಬ್ರಹ್ಮ ರಾಕ್ಷಸನಿಗೆ ಆ ಇತಿಹಾಸದಿಂದ ಏನಾಗುತ್ತೆ ಆ್ಯಂಡ್ ಅದನ್ನು ಹೇಗೆ ಬಂಧಿಸಿರ್ತಾರೆ ಅದು ಹೇಗೆ ಆಚೆ ಬರುತ್ತೆ ಮತ್ತೆ ಹೀರೋ ಅದನ್ನ ಹೇಗೆ ಬಂದಿಸ್ತಾನೆ ಅನ್ನೋದು ಮಾಡಿ ಓಕೆ ಆಮೇಲೆ ಸಾಕಷ್ಟು ಸಿನಿಮಾಗಳನ್ನ ನಾವು ನೋಡಿದೀವಿ ಸೊ ಫಸ್ಟ್ ಟೈಮ್ ಒಂದು ಹಾರರ್ ಸಿನಿಮಾ ಮಾಡ್ತಾ ಇದೀರ ಫಸ್ಟ್ ಟೈಮ್ ಹಾರರ್ ಸಿನ್ಮಾ ಮಾಡಿದಾಗ ಏನಾದರೂ ಒಂದು ಒಂದಿರುತ್ತೆ ಒಂದು ಎಕ್ಸೈಟ್ಮೆಂಟ್ ಇರುತ್ತೆ ಹಿಂಗೆ ಏನು ಸೊ ಶೂಟಿಂಗ್ ಸೆಟಲ್ಲೆಲ್ಲ ಹಿಂಗೆ ಇರುತ್ತೆ ಅನ್ನೋದು ಸೊ ಫಸ್ಟ್ ಟೈಮ್ ಮಾಡಬೇಕು ಅಂತ ಅನ್ನಿಸ್ದಾಗ ಮನೆಯವ್ರನ್ನೇನಾದರೂ ಕೇಳಿದ್ರೆ ಇಲ್ಲ ಬರ್ತಿದ್ದಂಗೆ ಇವಿಟಾಗಿ ಒಪ್ಬಿಡ್ರ ಇಲ್ಲ ನನಗೆ ಲೋಯ್ತ್ ಮೇಲೆ ಕಾನ್ಫಿಡೆನ್ಸ್ ಓವರ್ ಕಾನ್ಫಿಡೆನ್ಸ್ ಕಾನ್ಫಿಡೆನ್ಸ್ ಲೋಹೆತ್ ಮೇಲೆ ಸ್ವಲ್ಪ ಓವರ್ ಕಾನ್ಫಿಡೆನ್ಸ್ ಜಾಸ್ತಿ ನನಗೆ ನಾವು ಮಾಫಿಯಾ ಮಾಡ್ತಾ ಮಾಡ್ತಾ ಲೋಯಿತ್ ನನಗೆ ಕತೆ ಹೇಳಿದ್ರೆ ಇಟ್ ಸೀಮ್ಡ್ ವೆರಿ ಇಂಟ್ರೆಸ್ಟಿಂಗ್ ಸ್ಪೆಷಾಲಿಟಿ ಏನಂದರೆ ಲೋಯೆತ್ ಹೇಳಿದ ಪ್ರಕಾರ ಯಾವುದೇ ಭಾಷೆಲ್ಲಾಗಲಿ ಐ ಮೀನ್ ಯಾವುದೇ ಸಿನಿಮಾಗಳು ಒಂದು ಹಾರರ್ ಟೈಮ್ ಲೂಪ್ ಇದುವರೆಗೂ ಬಂದಿಲ್ಲ อืม ಜಗತ್ತಲ್ಲೇ ಇದು ಮೊದಲನೇ ಹಾರರ್ ಟೈಮ್ ಲೂಪ್ ಆಗುತ್ತೆ ನಮ್ದು ಸೋ ದಟ್ ವಾಸ್ ವೆರಿ ಇಂಟ್ರೆಸ್ಟಿಂಗ್ ಒಂದಾ ಟೈಮ್ ಇಲ್ಲ ಹಾರರ್ ಬಂದಿಲ್ಲ ಹಾರರ್ ಟೈಮ್ ಲೂಪ್ ಜೊತೆಗೆ ಬಂದೇ ಇಲ್ಲ ಅದು ನಮ್ಮ ಡೈರೆಕ್ಟರ್ ಇಲ್ಲಿರೋದು ವಿ ಮೈಟ್ ಬಿ ರೈಟ್ ವಿ ಮೇ ಬಿ ಕರೆಕ್ಟ್ ಇದೆ ಅಂಡ್ ಇಫ್ ದಟ್ ಇಸ್ ಟ್ರೂ ದಟ್ ವಾಸ್ ವೆರಿ ಎಕ್ಸೈಟಿಂಗ್ ಫಾರ್ ಮೀ ಓಕೆ ನನಗೆ ಈ ಥರದ್ದು ಒಂದು ಸ್ವಲ್ಪ ಎಕ್ಸ್ಪೆರಿಮೆಂಟಲ್ ಸಿನಿಮಾಗಳು ಹೊಸ ಹೊಸದ್ದು ಮಾಡೋದು ಒಂದ ಚಟ ನನಗೆ ಗೊತ್ತಾಗ್ತಿದೆ ಸರ್ ಗೊತ್ತಾಯಿತು ವಾಸ್ ಫಸ್ಟ್ ಕತೆ ಬಹಳ ಇಂಟ್ರೆಸ್ಟಿಂಗ್ ಆಗಿತ್ತು ನನಗೂ ಒಂದು ಹೊಸ ಎಕ್ಸ್ಪೀರಿಯನ್ಸ್ ಯೂಶಲ್ ಆಗಿ ಚಿಕ್ಕ ವಯಸ್ಸಲ್ಲಿ ಹಾರರ್ ಸಿನಿಮಾ ನೋಡೋದಕ್ಕೆ ಬಹಳ ಆಬ್ವಿಯಸ್ಲಿ ನಮಗೆಲ್ಲ ಚಿಕ್ಕ ಹುಡುಗರಲ್ಲಿ ಹಾರರ್ ಸಿನಿಮಾ ನೋಡ್ಕೊಳ್ಳೋದು ಸೊ ಯಾವತ್ತು ನಾನು ಕಾಸು ಕೊಟ್ಟು ಏನಕ್ಕೆ ಹೋಗಿ ಓಕೆ ಕೊಟ್ ಮಜಾ ಮಾಡೋದೋಕೆ ಕಾಸ್ಕೋಟ್ ನಾವೇನಕ್ಕೆ ಹೋಗಿ ಟಾರ್ಚರ್ ತೊಗೋಬೇಕು ಅನ್ನೋ ಒಂದು ಥಾಟ್ ಯಾವಾಗಲೂ ಇದೆ ಬಟ್ ದಿಸ್ ಇಸ್ ಅ ಏನಂತೀರ ಒಂದು ಥ್ರಿಲ್ಲರ್ ಹಾರರ್ ಇದು ಓಕೆ ವಿತ್ ಲಾಟ್ ಆಫ್ ಜಂಪ್ಸ್ ಕೇರ್ಸ್ ಆ್ಯಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಏನು ಭಯ ಆಗುತ್ತೆ ಅಂದರೆ ದಿಸ್ ಇಸ್ ರಿಯಾಲಿಟಿ ಅಂಥ ಕತೆ ನಮ್ಮ ಇತಿಹಾಸದಲ್ಲಿ ಇರೋದು ಆ್ಯಂಡ್ ಅದನ್ನು ಮಾಡ್ತಿದ್ದೀವಿ ಅಂತ ಆ್ಯಂಡ್ ಸಾಕಷ್ಟು ಕತೆಗಳು ಕೇಳಿದ್ದೀವಿ ಈ ಹಾರರ್ ಸಿನಿಮಾಗಳು ಮಾಡಿದಾಗ ಪೋಸ್ಟ್ ಶೂಟಿಂಗ್ ಕೆಲವ್ರಿಗೆ ಅದು ಥರ ನೆಗೆಟಿವ್ ಎನರ್ಜಿ ಹಾಗೆ ಕ್ಯಾರಿ ಆಗುತ್ತೆ ಅಂತ ಲಕ್ಕಿಲಿ ಶೂಟಿಂಗ್ ಮಾಡ್ಬೇಕಾರೆ ಆಗಿಲ್ಲ ಇವತ್ತು ಆಗದಿದ್ರೆ ಒಳ್ಳೆಯದು ಆಗದೇ ಇದ್ದರೆ ಸರ್ ನಿಮ್ಮ ಕರಿಯರ್ನಲ್ಲಿ ಇಲ್ಲಿವರೆಗೂ ಮಾಡಿರೋಂಥ ಎಲ್ಲ ಸಿನಿಮಾಗಳನ್ನ ಕೌಂಟ್ ಮಾಡಿದಾಗ ರಾಕ್ಷಸ ನಿಮ್ಮ ಕರಿಯರ್ನಲ್ಲಿ ಎಷ್ಟು ಸ್ಪೆಷಲ್ ಅನ್ಸುತ್ತೆ ರೀಸನ್ ಹೊಸ ಎಕ್ಸ್ಪೆರಿಮೆಂಟಲ್ಲಿ ಫಸ್ಟ್ ಈ ಜಾನ ನೀವು ಟಚ್ ಮಾಡ್ತಿರೋದೇ ಆಫ್ಟರ್ ತರ್ಟಿ ಫೈವ್ ಸಿನಿಮಾ ಆದಮೇಲೆ ನೀವು ಟಚ್ ಮಾಡ್ತಿರೋದು ಎಷ್ಟು ಸ್ಪೆಷಲ್ ಅನ್ಸುತ್ತೆ ಬೆಸ್ಟ್ ಸ್ಪೆಷಲ್ ಅಂದರೆ ಪ್ರಾಬಬ್ಲಿ ನಾನು ಸಿಕ್ಸರ್ ಮಾಡಿದಾಗ ಎಷ್ಟು ಖುಷಿ ಆ್ಯಂಡ್ ಎಕ್ಸೈಟ್ಮೆಂಟ್ ಇತ್ತು ಅದೇ ಖುಷಿ ಆ್ಯಂಡ್ ಎಕ್ಸೈಟ್ಮೆಂಟ್ ಈ ಸಿನಿಮಾಲಿದೆ ಬಿಕಾಸ್ ಇದು ನನಗೆ ತುಂಬ ಹೊಸದು ಎಲ್ಲದಕ್ಕಿಂತ ಅಡ್ವಾಂಟೇಜ್ ಆ್ಯಂಡ್ ಖುಷಿ ನನಗೇನು ಅಂದರೆ ಹಾರರ್ ಸಿನಿಮಾಗಳು ಅರ್ ದ ಹೈಯೆಸ್ಟ್ ಗ್ರಾಸಿಂಗ್ ಇನ್ ದ ವರ್ಲ್ಡ್ ನೀವು ಯಾವುದೇ ಭಾಷೆಯಲ್ಲಿ ನೋಡಿ ಹಾರರ್ ಸಿನಿಮಾ ಆಗ್ಬೋದು ಇಲ್ಲ ಹಾರರ್ ಕಾಮಿಡಿ ಆಗ್ಬೋದು ಚೆನ್ನಾಗಿದ್ರೆ ಇಟ್ ಬಿಕಾಮ್ ಹೂಜ್ ಬ್ಲಾಕ್ ಬಸ್ಟ್ ಬಿಕೋಸ್ ಈ ಹೈಯೆಸ್ಟ್ ಎಸ್ ಎಲ್ಲಿಂಗ್ ಸೆಲ್ಲಿಂಗ್ ಫಿಲ್ಮ್ಸ್ ಆರ್ ಹಾರರ್ ಫಿಲ್ಮ್ಸ್ ನಮ್ಮ ಕನ್ನಡ ಇಂಡಸ್ಟ್ರೀನಲ್ಲಿ ತಗೊಳೋದಾದ್ರೆ ಇಯರ್ ಓಪನಿಂಗ್ ಆಗಿದ್ದು ಶರಣ್ ಸರ್ ಚೂಮಂತರ್ ಇಟ್ ಆಸ್ ಆಲ್ಸೋ ಹಾರರ್ಸ್ ಯಸ್ ಶರಣ್ ಸರ್ ಶುಮಂತರ್ ಸೊ ಒಳ್ಳೆ ಸೈನ್ ಕೂಡ ಸರ್ ಒಂದು ಬೂಸ್ಟ್ ನಮಗೆ ಯಾ ಸೊ ಹಾರರ್ಸ್ ಸಿನ್ಮಾಸ್ ಆರ್ ಆಲ್ವೇಸ್ ವೆಲ್ ಗ್ರಾಸಿಂಗ್ ಅರೌಂಡ್ ದ ವರ್ಲ್ಡ್ ಸೊ ಅದೊಂದು ಕಾನ್ಫಿಡೆನ್ಸ್ ಇದೆ ಅಂಡ್ ಲೋ ಎತ್ ಇದಕ್ಕೆ ಮುಂಚೆ ಹಾರರ್ಸ್ ಸಿನ್ಮಾಗಳು ಮಾಡಿ ಗೆದ್ದಿದ್ದಾರೆ ಹೌದು ಸೊ ಈಗ ನಾನು ನನಗೆ ಎಕ್ಸ್ಪಿರಿಮೆಂಟ್ ಲೋಯ್ತಗಲ್ಲ ಲೋಯ್ತ್ ಇಸ್ ವೆರಿ ಕಾನ್ಫಿಡೆಂಟ್ ಆ್ಯಂಡ್ ಇನ್ನೊಂದು ಸ್ಪೆಷಾಲಿಟಿ ಏನಂದರೆ ಲೋಹಿತಿನ ಹಿಂದೆ ಸಿನಿಮಾಗಳು ಇಸ್ ಕನೆಕ್ಟೆಡ್ ಟು ದಿಸ್ ಓ ಓಕೆ ನೀವು ಅದನ್ನ ಸಿನಿಮಾ ನೋಡಿದಾಗ ವಿಶ್ಯೂಸ್ ಅಂದ್ರೆ ಇವಾಗ ಯೂನಿವರ್ಸಲ್ ಕ್ರಿಯೇಟ್ ಮಾಡೋದು ಸ್ಟಾರ್ಟ್ ಮಾಡಿದ್ದಾರೆ ಇವಾಗ ಮಾಡ್ಬಿಟ್ಟಿದ್ದಾರೆ ಆಗಲೇ ಡೈರೆಕ್ಟರ್ ಅದನ್ನ ಶುರು ಮಾಡ್ಕೊಂಡ್ಬಿಟ್ಟಿದ್ದಾರೆ ಹಾ ಸೋ ಮಮ್ಮಿಯಲ್ಲಿ ಇರುವಂತ ಒಂದು ಬೊಂಬೆ ಹಾ ಸೋ ಅದು ಒಂದು ಕನೆಕ್ಟ್ ಆಗುತ್ತೆ ಸಿನಿಮಲ್ಲಿ ಆ್ಯಂಡ್ ರಾಕ್ಷಸಿಂದ ಆ ಪೊಲೀಸ್ ಕ್ಯಾರೆಕ್ಟರ್ ಇನ್ನೊಂದು ಕಡೆ ಕನೆಕ್ಟ್ ಆಗುತ್ತೆ ಯೂನಿವರ್ಸ್ ಕ್ರಿಯೇಟ್ ಮಾಡ್ತಿದ್ದಾರೆ ಎಲ್ಲ ಒಂದಾಗುತ್ತೆ ಆಮೇಲೆ ನನ್ನೊಂದು ಆಮೇಲೆ ನನಗೆ ಈ ಯಾರಾದರೂ ಒಬ್ಬರಿಗೆ ಲೈಫಲ್ಲಿ ಒಂದ್ಸರಿ ಆದರೂ ಏನೋ ಒಂದು ಎಕ್ಸ್ಪೀರಿಯೆನ್ಸ್ ಆಗಿರುತ್ತೆ ಹಾರ ಇಲ್ಲ ಸುಮ್ಮನೆ ಮಲ್ಕೊಂಡ ಏನೋ ಬಂದು ಎದೆ ಮೇಲೆ ಮಲ್ಕೊಂಡು ಅದು ಹಂಗೆ ಕೆಲವೊಂದು ಎಕ್ಸ್ಪೀರಿಯನ್ಸ್ ಆಗಿರುತ್ತೆ ನಿಮ್ಮ ಲೈಫಲ್ಲಿ ಏನಾದರೂ ಒಂದು ಎಕ್ಸ್ಪೀರಿಯನ್ಸ್ ಮಾಡಿದ್ದಾ ಆಗಿದೆ ಇದು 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 ಇವಾಗ ಭುಜಂಗಾಗೆ ಯಾವ ಗಗನಶುಕಿ ಬರೋಜಿ ಅಲ್ಲಿ ಶೂಟಿಂಗ್ ಮಾಡ್ತಿದ್ವಿ ಅಲ್ಲಿ ಗೆಸ್ಟ್ ಹೌಸಲ್ಲಿ ಉಳ್ಕೊಂಡಿದ್ದೆ ಆ್ಯಕ್ಚುಲಿ ಅವಾಗ ಯಶ್ ಅವರು ಯಾವುದೋ ಒಂದು ಸಿನಿಮಾ ರೀಸೆಂಟಾಗಿ ಮಾಡಿದ್ದು ನಾನು ಅವ್ರಿಗೆ ಫೋನ್ ಮಾಡಿದೆ ಮಗ ಹೇಗಿದೆ ಸ್ಟೇ ಎಲ್ಲ ಆರಾಮ ಇರ್ಬೋದು ಅಂತ ಹಾಂ ಹೂಕಣ ಬಟ್ ಯಾರಾದ್ರೂ ಒಬ್ರನ್ನ ಮಲಿಸ್ಕೊ ಜೊತೆಗೆ ಓಕೆ ನಾನು ಯಾಕೆ ಸರಿ ಆಯಿತು ಥ್ಯಾಂಕ್ಸ್ ಮಗ ಫೋನ್ ಇಟ್ಟಾಯ್ತು ನಮ್ಮ ಹುಡುಗ ಒಬ್ಬ ಮಲ್ಕೊಂಡಿದ್ದೇನೆ ಎಕ್ಸ್ಟ್ರಾ ಬೆಡ್ಡಲ್ಲಿ ನಾನು ಬೆಡ್ಡಲ್ಲಿ ಇದ್ದೀನಿ ಬೆಡ್ಶೀಟ್ ಹೊಚ್ಕೊಂಡು ನಿಂಗೆ ಮಲ್ಕೊಂಡಿದ್ದೀನಿ ಯಾರೋ ಎಳಿತಾರೆ ಬೆಡ್ಶೀಟ್ನ ನಾನು ಅವ ಮಗ ಅವ ಮಗ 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 ಅಂತ ಎನಾಯ್ತು ಬಸ್ ನೀನು ಅಲ್ಲೇ ಇದೆಯಾ ಏನಿಲ್ಲ ಮಲ್ಕೋ ಮಲ್ಕೋ ಮತ್ತೆ ಮತ್ತೆ ಎಳಿತಾ ಇದೆ ಐ ಆಮ್ ಪುಟ್ಟಿಂಗ್ ಆಲ್ ಮೈ ಸ್ಟ್ರೆಂತ್ ಎಷ್ಟು ಗಟ್ಟಿಗೆ ಇಟ್ಕೊಂಡಿದೀನಿ ಅಂದರೆ ಅದು ನಿಂಗೆ ಎಳಿತಾ ಇದೆ ನಾನೊಂದ್ಸತಿ ಅದನ್ನ ಜೋರಾಗಿ ಏ ಅಂತ ಒಂದ್ಸತಿ ಕಿರಿಸ್ತಿದೆ ಅವ್ನು ಮತ್ತೆ ಏನಾದ್ರು ಬಸ್ ಏನಿಲ್ಲ ಏನಿಲ್ಲ ಮೆಟ್ಕನ್ಸು ಮಲ್ಕೊ ಮಲ್ಕೊಂಡು ಜೋರಾಗಿ ತಿರು ತಿರ್ಗಿ ಮಲ್ಕೊಂಡೆ ಒಂದು ಪ್ರಾಬ್ಲಿ ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ಆ ಪುಲ್ ಇತ್ತು ಆಮೇಲೆ ಅಷ್ಟಲ್ಲಿ ನಾನು ಮಲಗಿಬಿಟ್ಟೆ ಆಮೇಲೆ ಏನಾಯ್ತು ಗೊತ್ತಿಲ್ಲ ಬಟ್ ದಟ್ ವಾಸ್ ದಿ ಓನ್ಲಿ ಎಕ್ಸ್ಪೀರಿಯನ್ಸ್ ಫಸ್ಟ್ ಅಂಡ್ ಲಾಸ್ಟ್ ಫಸ್ಟ್ ಅಂಡ್ ಲಾಸ್ಟ್ ಇಫ್ ಐ ಆಮ್ ನಾಟ್ ರಾಂಗ್ ಐ ಥಿಂಕ್ ಪ್ರಪಂಚ ಎಲ್ಲ ವ್ಯಕ್ತಿಗೂ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ ಅನ್ಕೊತೀನಿ ಅಂದ್ರೆ ನಾವು ಮಲಗಿರ್ತೀವಿ ನಮ್ಗೆ ಏನೋ ಒಂದು ಕೆಟ್ಟ ಕನಸು ಏನೋ ಒಂದು ಕೆಟ್ಟದ ಏನೋ ನಡೀತಾ ಇರುತ್ತೆ ಬಟ್ ಜೋರಾಗಿ ಕೂಗ್ತಾ ಇದೀವಿ ಅಂತ ಅನ್ಕೊತೀವಿ ಅನ್ಕೋತಿ ಪಕ್ದವ್ರಿಗೆ ಕೇಳಿಸಲ್ಲ ಕಾಲ್ ಇಟ್ ಆಸ್ ಅಲೀಪಿಂಗ್ ಪ್ಯಾಲಸ್ ಸೈಂಟಿಫಿಕ್ ಸೈಂಟಿಫಿಕ್ ಥಿಂಗ್ ಅಲ್ಲಿ ಹೇಳೋದಂದ್ರೆ ನಾವು ಕಿರಿಸ್ತಾ ಇರ್ತೀವಿ ಅಂತ ನಾನು ಅನ್ಕೊತೀನಿ ಬಟ್ ಪಕ್ದವ್ರಿಗೆ ಮಾತಾಡ್ತಿರೋದು ಕೇಳಿಸ್ತಿರಲ್ಲ ಆ ಥರ ಬಟ್ ನಾನು ಕಿರ್ಚಿತ್ ಕೇಳಿಸ್ತು ಹಂಗೆ ಹಂಗಿದ್ರೆ ಹಾಂ ಫೀಲ್ ಆಗಿದೆ ಸೊ ಅದಕ್ಕೆ ನಾವೀಗ ಹೇಳಿದ್ರೆ ಸಿ ಎಕ್ಸ್ಪೀರಿಯನ್ಸ್ ಆದವ್ರಿಗೆ ಗೊತ್ತಾಗುತ್ತೆ ಇಲ್ಲಾಂದ್ರೆ ಹೇಳ್ದ ಕೆಲವ್ರು ನಗ್ತಾರೆ ಕೆಲವ್ರು ನಂಬ್ತಾರೆ ಕೆಲವ್ರು ನಂಬಲ್ಲ ಸೊ ಈ ವಿಷಯ ನಾನು ಆಕ್ಚುಲಿ ಎಲ್ಲೂ ಹೇಳಿರ್ಲಿಲ್ಲ ಮೊದಲನೇ ಸತಿ ಇದನ್ನ ರಿವೀಲ್ ಮಾಡ್ತಾರೆ ಅದನ್ನ ಇಂತ ಪ್ಲೇಸ್ ಅಲ್ಲಿ ರಿವೀಲ್ ಮಾಡ್ಲೇಬೇಕು ಈಗ ಬಂದಿರೋದು ಒಂದಷ್ಟು ರಿವೀಲ್ ಮಾಡಕ್ಕಲ್ಲ ಸೊ ಈಗ ಗೋವಾ ಅಂತ ಬಂದ್ರೆ ಕೆಲವರು ಒಂದಷ್ಟು ಜನ ಏನೇನೋ ಎಕ್ಸ್ಪ್ಲೋರ್ ಮಾಡೋಣ ಹಂಗೆ ಹಿಂಗೆ ಅಂತ ಬರ್ತಾರೆ ಫಾರ್ ಫಸ್ಟ್ ಟೈಮ್ ನಾವೇ ಅನ್ಸುತ್ತೆ ಗೋವಾ ಅಂದ್ರೆ ದೇವ ನೋಡಕ್ ಬರೋಣ ಅಂದ್ರೆ ಇಷ್ಟು ಗಾಳಿಯಲ್ಲೂ ಆ ಕ್ಯಾಂಡಲ್ ಇನ್ನೂ ಎಷ್ಟು ಚೆನ್ನಾಗಿದೆ

ಈಗ ಶುರು ಆಗ್ತಾ ಇದೆ ಅಲ್ಲ ಎರಡು ಲೈಟ್ ಒಂದಿಷ್ಟು ತಿಂಗ ಆಫ್ ಅಲ್ಲ ಏನಕ್ಕೆ ನಾನು ಹೇಳ್ತಿರೋದು ಅಂತ ಎರಡು ಬೇರೆ ಬ್ಯಾಟರಿ ತಾನೆ ಹೌದು ಹೌದು ವೆರಿ ಗುಡ್ ಅಲ್ಲ ಏನು ಅಂತಂದ್ರೆ ಸಿ ಸಿಂಪಲ್ ಥಿಂಗ್ಸ್ ಅಂದ್ರೆ ಇಲ್ಲಿರೋಂತರೆ ನಮಗೆ ಸೈನ್ ಕೊಡ್ತಿರೋದು ಏನಂದ್ರೆ ನಿಮ್ಮ ಸಿನಿಮಾ ಬಗ್ಗೆ ಮಾತಾಡಿ ಸಾಕು ನಾವು ಬಂದ್ವಿ ನಾವು ನಮ್ಮನ್ನ ಅಂತ ಅಂತಿದ್ದಾರೆ ಸೊ ಸಾಕು ಅನ್ಕೊಂತೀನಿ ಸರ್ ಸೋ ನಾವು ಮಾತಾಡ್ಸ್ಲಿಕ್ಕೆ ಸೊ ಇನ್ನ ಇಮ್ರಾನ್ ಅವರು ಜಾಯಿನ್ ಆಗೋ ಇಮ್ರಾನ್ ಸರ್ ಇಮ್ರಾನ್ ಸರ್ ಲೈಟ್ ಬೇರೆ ಆಫ್ ಆಗ್ತಾ ಇದೆ ಬನ್ನಿ ಸ್ನೇಹಿತರು ಕಾಯ್ತಾ ಕಾಯ್ತಾಯಿದ್ದಾರೆ ಆಫ್ ಆಗಿ ಆನ್ ಮಾಡಿ ಕರಿತಾ ಇದ್ದಾರೆ ಸೊ ಕೆನದ ಕಾಟ್ ನಾವು ಬಂದಿದ್ದಾರೆ ಎಸ್ ಸರ್ ಬಂದಿದ್ದಾರೆ ಸೊ ಸಡನ್ ಆಗಿ ನೀವು ನೋಡಿದ್ರೆ ಇಲ್ಲೋ ಗೊತ್ತಿಲ್ಲ ಮಾತಾಡ್ತಾ ಇದ್ವಿ ಒಂದೇ ಸರಿ ಎರಡು ಲೈಟ್ ಲೈಟ್ ಆಫ್ ಆಯ್ತು ಆಡಿಯನ್ಸ್ ನೋಡೋರು ಗಿಮಿಕ್ ಅನ್ಕೋಬೋದು ಗಿಮಿಕ್ ಅಲ್ಲ ಮೇ ಬಿ ಸಾಕ್ ನಡೆಯಪ್ಪ ನಾವು ಎಷ್ಟೊತ್ತು ಕಾಯೋದು ಅಂತ ಕರೀತಿರ್ಬೇಕು ಕರೀತಾ ಇರಬೇಕಾ ಸೊ ಶುರು ಆಗಿದೆ ಶುರು ಮಾಡೋದಕ್ಕೆ ಮುಂಚೆ ಒಂದ್ಸರಿ ಗೂಗಲ್ ಟೈಮ್ ತೋರಿಸ್ಬಿಡಿ ಹಾಂ ಸೊ ಈಗ ಕರೆಕ್ಟಾಗಿ ಟೈಮ್ ಬಂದು

ಚೈ ಸತ್ರ ಅದು ಆ್ಯಕ್ಚುಲಿ ಹೇಳಬೇಕಂದ್ರೆ ಹಾಂ ಸೊ ಹಾಗಾಗಿ ಅಲ್ಲಿ ಮಾಡೋಣ ಹೊರಣ ಯಾ ಹೋಗೋಣ ಜಿ ವಿ ಕನ್ನಡ ಇದು ಕನ್ನಡಿಗರ ಧ್ವನಿ